ನಾವು ದಿನನಿತ್ಯ ಬಳಸುವ ಆಹಾರದಲ್ಲಿ ಹೆಚ್ಚು ಕೊಬ್ಬಿನಾಂಶ ಇರುವ ಪದಾರ್ಥವನ್ನು ತಿಂತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗುತ್ತೆ, ನಮ್ಮ ಹೊಟ್ಟೆ ಅನ್ನೋದು ಮುಂದಕ್ಕೆ ಬರೋದಕ್ಕೆ ಶುರುವಾಗುತ್ತೆ, ನಾವು ದಪ್ಪ ಆಗ್ತೀವಿ, ಆರೋಗ್ಯ ಹದಗೆಡುತ್ತೆ ಅಂಥೇಳಿ ಎಷ್ಟೋ ಜನ ತೂಕ ಕಡಿಮೆ ಮಾಡ್ಕೊಳ್ಳೋರು ಹಾಗೆ ಆರೋಗ್ಯದ ಬಗ್ಗೆ ಕಾಳಜಿ ಇರುವಂಥವರು ಹೆಚ್ಚು ಕೊಬ್ಬಿನಾಂಶ ಇರುವ ಪದಾರ್ಥದ ಸೇವನೆಯನ್ನು ತುಂಬಾ ತಿನ್ನೋದೇ ಇಲ್ಲ, ಬಿಟ್ಟಿರ್ತಾರೆ. ಆದರೆ ಇವತ್ತು ನಾನು ಕೊಬ್ಬಿನಿಂದಲೇ ಕೊಬ್ಬನ್ನು ಕರಗಿಸ್ಕೊಳ್ಬೋದಾದಂಥ ಒಂದು ವಿಧಾನ, ಕೊಬ್ಬಿನಾಂಶ ಇರುವ ಪದಾರ್ಥದ ಸೇವನೆಯಿಂದಲೇ ನಮ್ಮ ಕೊಬ್ಬನ್ನು ಕಡಿಮೆ ಮಾಡ್ಕೊಳ್ಬೋದಾದಂಥ, ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದಾದಂಥ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಇವಾಗಲೇ ಗೊಂದಲ ಶುರುವಾಗಿರ್ಬೋದು, ಹೇಗೆ ಮೇಡಮ್ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋರು ನಾವು ಕೊಬ್ಬಿನ ಪದಾರ್ಥವನ್ನು ತಿನ್ನೋದೇ ಇಲ್ಲ, ನೀವಿವಾಗ ಕೊಬ್ಬಿನ ಅಂಶ ಇರುವ ಪದಾರ್ಥವನ್ನು ತಿನ್ನಿ ಅಂತ ಹೇಳ್ತಾ ಇದ್ದೀರಾ, ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ನೀವು ಅಂದ್ಕೊಳ್ಬೋದು. ಹಾಗಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಹೊಸ ವಿಡಿಯೋಗಳಿಗೋಸ್ಕರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಕೊಬ್ಬಿನಿಂದನೇ ಕೊಬ್ಬನ್ನು ಕರಗಿಸ್ಕೊಳ್ಬೋದಾದಂಥ ಆ ಒಂದು ಕೊಬ್ಬಿನ ಪದಾರ್ಥ ಯಾವುದು ಅಂತ ತಿಳ್ಕೊಂಡು ಬರೋಣ. ಅದರಿಂದ ನಾನು ಹೇಗೆ ನನ್ನ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ, ಹಾಗೆ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀನಿ, ಅದರಿಂದ ಬೇರೆ ಬೇರೆ ಯಾವ ರೀತಿ ಆರೋಗ್ಯ ಪ್ರಯೋಜನಗಳಿದೆ, ಅದನ್ನು ಯಾವ ವಿಧಾನದಲ್ಲಿ ಬಳಸೋದ್ರಿಂದನೂ ಕೂಡ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದು ಕೂಡ ಎಲ್ಲ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆ ಒಂದು ಕೊಬ್ಬಿನ ಪದಾರ್ಥ ಯಾವುದು ಅಂತ ಹೇಳಿದ್ರೆ ಶುದ್ಧ ಹಸುವಿನ ತುಪ್ಪ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಹೊರಗಡೆಯಿಂದ ತರುವಂಥದ್ದಲ್ಲ, ಮನೆಯಲ್ಲೇ ಮಾಡಿರುವಂಥ ಶುದ್ಧ ಹಸುವಿನ ತುಪ್ಪದಿಂದ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದಾದಂಥ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಪ್ಪ ಅಂದರೆ ಒಂದು ಜಿಡ್ಡು ಕೊಬ್ಬಿನ ಅಂಶ ಇರುವ ಒಂದು ಪದಾರ್ಥ ಅಂತ ಎಲ್ಲರಿಗೂ ಗೊತ್ತಿರುವ ವಿಷಯ. ಹಾಗೆ ಈ ತುಪ್ಪದ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಆರೋಗ್ಯ ಪ್ರಯೋಜನಗಳಿದೆ, ಆಯುರ್ವೇದದಲ್ಲೂ ಕೂಡ ಇದಕ್ಕೆ ಔಷಧಿಯ ಗುಣ ಹೆಚ್ಚಾಗಿದೆ ಅಂತ ಸಾಬೀತಾಗಿದೆ. ಹಾಗೆ ದಿನ ಒಂದೆರಡು ಚಮಚ ತುಪ್ಪದ ಸೇವನೆಯಿಂದ ನಮ್ಮ ತೂಕವನ್ನು ನಾವು ಯಾವ ರೀತಿ ಸೇವನೆ ಮಾಡೋದ್ರಿಂದ ನಮ್ಮ ತೂಕವನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಬೋದು, ನಮ್ಮ ದೇಹದಲ್ಲಿರುವ ಕೊಬ್ಬನ್ನು ಕರಗಿಸ್ಕೊಳ್ಬೋದು ಅನ್ನೋದು ಕೂಡ ಎಷ್ಟೋ ಜನ ತಜ್ಞರು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಹಾಗಾಗಿ ತುಪ್ಪವನ್ನು ಯಾವ ವಿಧಾನದಲ್ಲಿ ಸೇವನೆ ಮಾಡೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದು ಇವತ್ತಿನ ವಿಷಯ. ಇಲ್ಲಿವರೆಗೆ ತಿಳ್ಕೊಂಡಿರೋ ಪ್ರಕಾರ ತುಪ್ಪ ಒಂದು ಕೊಬ್ಬಿನ ಪದಾರ್ಥ, ಇದರ ಸೇವನೆಯಿಂದ ತೂಕ ಹೆಚ್ಚಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಎಲ್ಲ ಕೊಬ್ಬು ಆರೋಗ್ಯಕ್ಕೆ ಕೆಟ್ಟದಲ್ಲ, ಅದರಲ್ಲಿ ಒಳ್ಳೆಯ ಕೊಬ್ಬು ಇರುತ್ತೆ, ಕೆಟ್ಟದಾಗಿರೋ ಕೊಬ್ಬು ಇರುತ್ತೆ. ತುಪ್ಪ ಅನ್ನೋದು ಒಂದು ಆರೋಗ್ಯಕರ ಕೊಬ್ಬು, ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು, ಒಂದು ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿರುವಂಥದ್ದು. ನಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ತುಪ್ಪದ ಸೇವನೆಯಿಂದ ಒಂದು ಸೊಲ್ಯೂಷನ್ ಸಿಗುವಂಥದ್ದು. ಹಾಗಾಗಿ ತುಪ್ಪವನ್ನು ನಾವು ಆರೋಗ್ಯಕರ ಕೊಬ್ಬು ಅಂತ ಕರಿತೀವಿ. ಹಾಗಾಗಿ ಇದರ ಸೇವನೆಯಿಂದ ನಮ್ಗೆ ಯಾವುದೇ ರೀತಿ ಅಪಾಯ ಅಂತೂ ಇಲ್ಲ, ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯ ಪ್ರಯೋಜನಗಳು ಈ ತುಪ್ಪದಲ್ಲಿ ಸಿಗುತ್ತೆ. ಹಾಗಿದ್ರೆ ಈ ತುಪ್ಪದಲ್ಲಿರುವಂಥ ವಿಟಮಿನ್ಸ್ಗಳನ್ನು ನೋಡೋದಾದರೆ ಇದರಲ್ಲಿ ವಿಟಮಿನ್ ಎ ಇದೆ, ಡಿ ಇದೆ, ಸಿ ಇದೆ, ವಿಟಮಿನ್ K2 ಇದೆ. ಹೀಗೆ ನಾನಾ ರೀತಿಯಲ್ಲಿ ತುಪ್ಪದಲ್ಲಿ ವಿಟಮಿನ್ಸ್ಗಳು ಇದೆ. ಇದರ ಸೇವನೆಯಿಂದ ನೀವು ಹಳೆ ಕಾಲದಲ್ಲಿ ಎಲ್ಲ ನೋಡಿರ್ಬೋದು, ತುಪ್ಪದ ಸೇವನೆಯಿಂದ ಎಷ್ಟೋ ಈಗ ಮಳೆಗಾಲದಲ್ಲಿ ಥಂಡಿ, ಕೆಮ್ಮು, ಶೀತ ಆ ಥರ ಜ್ವರ ಆದಾಗೆಲ್ಲ ತುಪ್ಪದ ಸೇವನೆ ಮಾಡೋದ್ರಿಂದ ಬೇಗ ಅಂತ ಕಡಿಮೆ ಆಗುತ್ತೆ ಅಂತೇಳಿ ತುಪ್ಪವನ್ನು ತಿನ್ನಿಸ್ತಾ ಇದ್ರು. ಹಾಗೆ ಏನಾದರೂ ಗಾಯ ಆದಾಗ ಅದಕ್ಕೆ ತುಪ್ಪವನ್ನು ಕಾಯಿಸಿ ಹಾಕ್ತಾ ಇದ್ರು. ಗಾಯ ಮತ್ತು ಉರಿಯೂತ ಇಂಥ ಸಮಸ್ಯೆಗಳಿಗೂ ಕೂಡ ತುಪ್ಪವನ್ನು ಹಾಕೋದ್ರಿಂದ, ತುಪ್ಪದ ಸೇವನೆಯಿಂದ ಬೇಗ ಅಂತ ಅದು ಹೀಲ್ ಮಾಡ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಹೀಗೆ ಮತ್ತೆ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸೋದಕ್ಕೆ, ನಮ್ಮ ಕಣ್ಣುಗಳ ಆರೋಗ್ಯಕ್ಕೆ, ನಮ್ಮ ಚರ್ಮದ ಆರೋಗ್ಯಕ್ಕೆ, ಹೀಗೆ ನಾನಾ ರೀತಿಯಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳು ಕೂಡ ಈ ತುಪ್ಪದಲ್ಲಿದೆ. ಹೀಗೆ ನಾನಾ ರೀತಿಯಾದ ಆರೋಗ್ಯಕ್ಕೆ ಪ್ರಯೋಜನಗಳು ಈ ತುಪ್ಪದಲ್ಲಿದೆ. ಅದರಲ್ಲೂ ನಾವು ಹೊರಗಡೆಯಿಂದ ತರುವಂಥ ತುಪ್ಪದಲ್ಲಿ ನಮಗೆ ಇಷ್ಟೊಂದು ಆರೋಗ್ಯ ಪ್ರಯೋಜನಗಳು ಸಿಗಲ್ಲ, ಯಾಕಂದರೆ ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ, ಕೆಮಿಕಲ್ ಫ್ರೀ ಇರೋದಿಲ್ಲ. ಆದರೆ ಮನೆಯಲ್ಲೇ ಮಾಡಿರುವಂಥ ಶುದ್ಧ ಹಸುವಿನ ತುಪ್ಪದಿಂದನೇ ನಮಗೆ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳು ಸಿಗುವಂಥದ್ದು. ಎಷ್ಟೇ ಹಳೆ ತುಪ್ಪ ಆಗಿದ್ರೂ ಕೂಡ ಅದರಲ್ಲಿ ಎಷ್ಟು ಒಂದು ಔಷಧಿಯ ಗುಣ ಇರುತ್ತೆ ಅಂತ ಹೇಳಿದ್ರೆ, ನಾವು ತುಪ್ಪವನ್ನು ಎಷ್ಟೇ ದಿನ ಇಟ್ಟರೂ ಕೂಡ ಕೆಡಲ್ಲ. ಹಾಗೆ ಅದನ್ನು ಹೆಚ್ಚು ದಿನ ಇಟ್ಟಷ್ಟು ಅದರಲ್ಲಿ ಔಷಧಿಯ ಗುಣ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಹೊರತು ತುಪ್ಪ ಅನ್ನೋದು ನಮಗೆ ಯಾವುದೇ ರೀತಿ ಅದು ವೇಸ್ಟ್ ಆಗಲ್ಲ. ಅಷ್ಟು ಒಂದು ಒಳ್ಳೆಯದಾಗಿರುವಂಥದ್ದು, ಆರೋಗ್ಯಕರ ಕೊಬ್ಬು, ಹಾಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಹಾಗಿದ್ರೆ ಈ ತುಪ್ಪವನ್ನು ಯಾವ ರೀತಿ ಸೇವನೆ ಮಾಡೋದ್ರಿಂದ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಇದು ತೂಕದ ನಿರ್ವಹಣೆಗೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋದಾದ್ರೆ, ತುಪ್ಪದ ಸೇವನೆಯಿಂದ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್ನ ಚೆನ್ನಾಗಿ ಆಗುವ ಹಾಗೆ ಮಾಡಿ ನಮ್ಮ ದೇಹದಲ್ಲಿ ಕೊಬ್ಬಿನ ಶೇಖರಣೆ ಆಗದೆ ಇರುವ ಹಾಗೆ ಕಂಟ್ರೋಲ್ ಮಾಡುತ್ತೆ. ಒಳ್ಳೆಯ ಕೊಬ್ಬು ಕೆಟ್ಟ ಕೊಬ್ಬನ್ನ ಕರಗಿಸೋದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶವನ್ನ, ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೂ ಕೂಡ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ದಿನೇ ದಿನೇ ಇದರ ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಚರ್ಮ ಕೂಡ ಹೊಳೆಯೋದಕ್ಕೆ, ನಮ್ಮ ಚರ್ಮದ ಆರೋಗ್ಯ ಕೂಡ ಚೆನ್ನಾಗಿ ಆಗೋದಕ್ಕೆ ಸಹಕಾರಿಯಾಗುತ್ತೆ. ಹೀಗೆ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡೋ ಮುಖಾಂತರ, ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗೋ ಮುಖಾಂತರ ನಮ್ಮ ದೇಹದಲ್ಲಿ ದಿನೇ ದಿನೇ ಕೊಬ್ಬು ಕರಗ್ತಾ ಬರೋದಕ್ಕೆ ಸಹಕಾರಿಯಾಗುತ್ತೆ. ಹಾಗಿದ್ರೆ ಇದರ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಯಾವ ರೀತಿ ಸೇವನೆ ಮಾಡೋದ್ರಿಂದ ನಮಗೆ ಬೇಗ ರಿಸಲ್ಟ್ ಸಿಗುತ್ತೆ ಅನ್ನೋದು ತಿಳ್ಕೊಂಡು ಬರೋಣ.
ಒಂದು ಗ್ಲಾಸಿಗೆ ಕಾಯಿಸಿ ಆರಿಸಿದ ಬೆಚ್ಚನೆಯ ನೀರು, ಕುಡಿಯೋದಕ್ಕೆ ಸಾಧ್ಯವಾಗುವಷ್ಟು ಬಿಸಿಯಾಗಿದ್ದರೆ ಸಾಕು. ಆ ನೀರಿಗೆ ಒಂದು ಚಮಚ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಹಸುವಿನ ತುಪ್ಪ ಮನೆಯಲ್ಲೇ ತಯಾರಿಸಿರುವಂಥದ್ದು, ಆರ್ಗ್ಯಾನಿಕ್ ಆಗಿರಬೇಕು. ಅದನ್ನು ಆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಇರಬೇಕದು.
ಈ ರೀತಿಯಾಗಿ ಬಿಸಿ ನೀರಿಗೆ 1 ಚಮಚ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ನೀವು ಎಷ್ಟು ದಿನದವರೆಗೂ ಬೇಕಾದರೂ ಕುಡಿಬೋದು, ಕಂಟಿನ್ಯೂಸ್ ಆಗಿ ಕೂಡ ಕುಡಿಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಈ ರೀತಿ ಬಿಸಿನೀರಲ್ಲೇ ಕುಡಿಯೋದ್ರಿಂದ ನಮಗೆ ಬೇಗ ಅಂತ ರಿಸಲ್ಟ್ ಸಿಗುತ್ತೆ. ಇನ್ನೊಂದು ಮೆಥಡಲ್ಲಿ ಅಂದರೆ 1 ಚಮಚ ತುಪ್ಪನ ಹಾಗೆ ಡೈರೆಕ್ಟಾಗಿ ಬಾಯಲ್ಲಿ ಹಾಕಿ ನುಂಗಿ ಆನಂತರ 1 ಗ್ಲಾಸ್ ಬಿಸಿನೀರನ್ನು ಕೂಡ ಕುಡಿಬೋದು. ಈ ರೀತಿಯಾಗಿ ಕೂಡ ನೀವು ತಿನ್ಬೋದು. ಆದರೆ ಬಿಸಿನೀರನ್ನು ಕುಡಿಯೋದು ಮರಿಬಾರ್ದು. ಯಾಕಂತ ಹೇಳಿದ್ರೆ ತುಪ್ಪ ಒಂದು ಜಿಡ್ಡಿನ ಅಂಶ ಆಗಿರೋದ್ರಿಂದ ಅದು ನಮಗೆ ತಿಂದ ತಕ್ಷಣ ಹಾಗೆ ಒಂಥರ ಎದೆ ಮೇಲೆ ಇದ್ದ ಹಾಗೆ ಅನಿಸುತ್ತೆ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಹಾಗಾಗಿ ಬಿಸಿನೀರು ಕುಡಿದಾಗ ಅದು ಈಸಿಯಾಗಿ ನಮಗೆ ಒಂದು ಫ್ರೀಯಾಗಿ ಹೊಟ್ಟೆಗೆ ಹೋಯ್ತು ಅನ್ನೋ ಒಂದು ಫೀಲ್ ಕೊಡುತ್ತೆ. ಹಾಗಾಗಿ ಈ ರೀತಿಯಾಗಿ ಕುಡಿದ್ರೆ ನಿಮಗೆ ಬೆಸ್ಟ್ ಅಂತ ಹೇಳ್ತೀನಿ. ದಿನ ಬೆಳಗ್ಗೆ ಎದ್ದು ಯಾರಾದರೂ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿರ್ತೀರಲ್ವ, ಅಂಥವರಿಗೆ ಈ ಥರ 1 ಚಮಚ ತುಪ್ಪ ಹಾಕಿ ಕುಡಿಬೋದು. ಇದನ್ನ ತೂಕ ಕಡಿಮೆ ಮಾಡ್ಕೊಳ್ಳೋರು ದಿನ ಮಾಡ್ತಾ ಬನ್ನಿ. ಇದನ್ನ ಕುಡಿದ 1 ಗಂಟೆಯ ನಂತರ ನಿಮ್ಮದೇ ಬೇರೆ ರೀತಿ ಯಾವುದೇ ರೀತಿ ರುಟೀನ್ ಇದ್ರೂ ಆಹಾರದಲ್ಲಿ ತಿಂಡಿಯಲ್ಲಿ ಅದನ್ನು ನೀವು ಮಾಡ್ಬೋದು. 1 ಗಂಟೆಗಳ ಕಾಲ ಫ್ರೀಯಾಗಿ ಬಿಡಬೇಕು ಇದನ್ನು ಕುಡಿದ ತಕ್ಷಣ. ನಾನು ಕೂಡ ಯಾವಾಗಲಾದರೂ ನನಗೆ ಕುಡಿಬೇಕು ಅನ್ನಿಸ್ದಾಗ ಈ ಥರ 1 ಚಮಚ ತುಪ್ಪವನ್ನು ಹಾಕಿ ಕುಡಿತೀನಿ. ಇದರಿಂದ ಯಾವಾಗಲಾದರೂ ತೂಕ ಸ್ವಲ್ಪ ಹೆಚ್ಚಾಗಿದೆ ಅನಿಸಿದಾಗ, ಇಲ್ಲ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಇದ್ದಾಗ, ಇಲ್ಲ ಅಂದರೆ ಚರ್ಮದ ಆರೋಗ್ಯಕ್ಕೆ ಆಗಿರ್ಬೋದು, ಈ ಚಳಿಗಾಲದಲ್ಲಿ ಚರ್ಮ ಒಂಥರ ಸುಕ್ಕು ಕಟ್ಟಿರೋದಾಗಿರುತ್ತೆ, ಒಂಥರ ಡ್ರೈ ಆಗಿರುತ್ತೆ, ಅಂಥ ಟೈಮಲ್ಲೂ ಕೂಡ ಇದನ್ನು ಕುಡಿದ್ರೆ ತುಂಬ ಬೇಗ ಅಂತ ನಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಚರ್ಮದ ಗ್ಲೋಗೂ ಕೂಡ ಅಷ್ಟೇ, ಹಾಗೆ ತೂಕ ನಿರ್ವಹಣೆಗೂ ಕೂಡ ಅಷ್ಟೇ. ಹಾಗಿದ್ರೆ ಇದರಿಂದ ಯಾರಿಗೂ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು, ತುಂಬಾ ಸೇಫ್ ಆಗಿರುವಂಥದ್ದು, ಹೆಲ್ದಿ ವೇಯಲ್ಲಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರುವವರು ಇದನ್ನು ಯಾವುದೇ ಡೌಟ್ಸ್ ಇಲ್ಲದೆ ಟ್ರೈ ಮಾಡ್ಬೋದು. ಇದರ ಜೊತೆಯಲ್ಲಿ ದಿನನಿತ್ಯದ ನಿಮ್ಮ ಆಹಾರ ಪದ್ಧತಿಯಲ್ಲಿ ಹಾಗೆ ವರ್ಕೌಟ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಹೆಚ್ಚು ನೀರು ಕುಡಿಯೋದಿರ್ಬೋದು, ಹೆಲ್ದಿ ಡಯಟನ್ನು ಫಾಲೋ ಮಾಡೋದಿರ್ಬೋದು, ಇದನ್ನು ಮಾಡೋ ಮುಖಾಂತರ ನೀವು ಈ ತುಪ್ಪವನ್ನು ಬಳಸ್ತಾ ಬಂದರೆ ಖಂಡಿತ ಇದರಿಂದ ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ದಿನಕ್ಕೆ 1ರಿಂದ 2 ಚಮಚ ಅಷ್ಟೇ, 1 ಚಮಚ ಇನಫ್, ಒಂದೇ ಚಮಚ ಸಾಕು, ಅದ್ರಿಗಿಂತ ಜಾಸ್ತಿಯಾಗಿ ತೆಗೆದುಕೊಳ್ಬಾರ್ದು. ಯಾಕಂದರೆ ಇದು ಕೊಬ್ಬಿನ ಪದಾರ್ಥ ಆಗಿರೋದ್ರಿಂದ, ಆರೋಗ್ಯಕರ ಕೊಬ್ಬು ಆಗಿರೋದ್ರಿಂದನೂ ಒಂದು ಜಾಸ್ತಿ ಆದಷ್ಟು ಅತಿಯಾದರೆ ಅಮೃತನೂ ವಿಷ ಅನ್ನೋ ಹಾಗೆ 1ರಿಂದ 2 ಚಮಚಕ್ಕಿಂತ ಜಾಸ್ತಿಯಾಗಿ ಹೋಗೋದು ಬೇಡ, ಒಂದೇ ಚಮಚ ಸಾಕು. 1 ಅಥವಾ 2 ಚಮಚದಲ್ಲೇ ದಿನವನ್ನು ಒಂದು ದಿನಕ್ಕೆ ಸಾಕಾಗಿರುವಂಥದ್ದು. ಹಾಗಿದ್ರೆ ತೂಕ ಕಡಿಮೆ ಮಾಡ್ಕೊಳ್ಬೇಕು, ಹೆಲ್ದಿ ಡಯಟಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರುವವರು ಈ ಮೆಥಡನ್ನು ಫಾಲೋ ಮಾಡ್ಬೋದು. ಖಂಡಿತ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು ಹೆಲ್ದಿಯಾಗಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.